ರಕ್ಕಸರು. ಕವಿತೆಯ ಶೀರ್ಷಿಕೆ ರಕ್ತ ಹೀರುವ ರಕ್ಕಸರು. ದಿನಕ್ಕೊಂದು ಅತ್ಯಾಚಾರ, ಕ್ಷಣಕ್ಕೊಂದು ಮಾರಣ ಹೋಮ. ದಿನಕ್ಕೊಂದು ಅತ್ಯಾಚಾರ, ಕ್ಷಣಕ್ಕೊಂದು ಮಾರಣ ಹೋಮ. ತನ್ನ ಅಕ್ಕ, ತಂಗಿ, ತಾಯಿಯರಂತೆ ಅವಳೊಂದು ಅವಳು ಹೆಣ್ಣೆಂದು ಮರೆತಿಹರು. ತನ್ನ ಅಕ್ಕ ತಂ ತನ್ನ ಅಕ್ಕ, ತಂಗಿ, ತಾಯಿಯಂತೆ ಅವಳೊಂದು ಹೆಣ್ಣೆಂದು ಮರೆತಿಹರು. ಕಾಮದಹನದಿ ಹೆಣ್ಣನ್ನು ಸುಟ್ಟಿಹರು. ಕಾಮತನದಿಂದ ಹೆಣ್ಣನ್ನು ಸುಟ್ಟಿಹರು. ಅಟ್ಟಹಾಸದಿ ಮೆರೆಯುತಿಹರು, ಅಟ್ಟಹಾಸದಿ ಮೆರೆಯುತಿಹರು. ನಾಯಿ ನರಿಗಳಂತೆ ಕಿತ್ತಿ ತಿನ್ನುವ ಕ್ರೂರಿಗಳು, ನಾಯಿ ನರಿಗಳಂತೆ ಕಿತ್ತು ತಿನ್ನುವ ಕ್ರೂರಿಗಳು. ರಕ್ತ ದೋಕುಳಿ ಹರಿಸಿ ರೌದ್ರ ನರ್ತನೆ ನಡೆಸಿಹರು. ರಕ್ತ ದೋಕುಳಿ ಹರಿಸಿ ರೌದ್ರ ನರ್ತನೆ ನಡೆಸಿಹರು. ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಕುರುಡಾದ ನ್ಯಾಯ ದೇವತೆ, ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಕುರುಡಾದ ನ್ಯಾಯ ದೇವತೆ, ಎಲ್ಲಿ ಹುಡುಕಬೇಕಿದೆ ನ್ಯಾಯ? ಎಲ್ಲಿ ಹುಡುಕಬೇಕಿದೆ ನ್ಯಾಯ? ನೊಂದವರ ಮನೆಯ ಮನೆಗಳಲ್ಲಿ ನ್ಯಾಯದ ಹುಡುಕಾಟ, ನೊಂದವರ ಮನೆಗಳಲ್ಲಿ ನ್ಯಾಯದ ಹುಡುಕಾಟ. ಅತ್ಯಾಚಾರಿಗಳು ರಾಜ ರೋಷದಿ ಓಡಾಟ, ಅತ್ಯಾಚಾರಿಗಳು ರಾಜ ರೋಷದಿ ಮೆರೆದಾಟ. ಹೆಣದ ಮೇಲೆ ಹಣದ ಪರಿಹಾರ ನೀಡಿ, ಹೆಣದ ಮೇಲೆ ಹಣದ ಪರಿಹಾರ ನೀಡಿ ಕೈ ತೊಳೆದುಕೊಳ್ಳುವ ರಾಜಕಾರಣಿಗಳು. ಹೆಣದ ಮೇಲೆ ಹಣದ ಪರಿಹಾರ ನೀಡಿ ಕೈ ತೊಳೆದುಕೊಳ್ಳುವ ರಾಜಕಾರಣಿಗಳು ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವರು, ತಮ್ಮ ರಾಯ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವರು. ಇನ್ನೆಲ್ಲಿ ಸಿಗುತ್ತಿದೆ ಹೆಣ್ಣಿಗೆ ನ್ಯಾಯ? ಇನ್ನೆಲ್ಲಿ ಸಿಗುತ್ತಿದೆ ಹೆಣ್ಣಿಗೆ ನ್ಯಾಯ? ಇವರೆಲ್ಲ ರಕ್ತ ಹೀರುವ ರಕ್ಕಸರು, ರಕ್ತ ಹೀರುವ ರಕ್ಕ ರಕ್ಕಸರು. ಧನ್ಯವಾದಗಳು.